ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆ ಹಾಗೂ ಸಮಸ್ತ ದೇಶದ ಮಹಾಜನತೆಯಲ್ಲಿ ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಲೈವಲ್ಲಿ ಇದು ಯೂಟ್ಯೂಬ್ ಲೈವ್ ಆಗಿರೋದ್ರಿಂದ ಇನ್ನೂ ಯಾರೂ ಸೇರ್ಕೊಂಡಿಲ್ಲ. ಯೂಟ್ಯೂಬ್ ಲೈವ್ಗೆ ಸೇರ್ಕೊಂಡ್ರೆ ಮಾತ್ರ ಈ ಒಂದು ಹೇಳ್ತಕ್ಕಂತಹ ಧ್ವನಿಗೆ ಒಂದು ಬೆಲೆ ಬರುತ್ತೆ. ದಯವಿಟ್ಟು ಲೈವ್ ಶೇರ್ ಆಗಲಿ, ಜನ ಸೇರ್ಕೊಳ್ಳಿ. ಸಮಯ ಆಲೇ 4:30 ಗಂಟೆ. ಆತ್ಮೀಯ ಸ್ನೇಹಿತರೆ, ಡೈಲಿ ಹಂಟು, ಪಬ್ಲಿಕ್ ವೆಬ್ಬು ಮತ್ತು ಎಕ್ಸ್ ಖಾತೆಯಲ್ಲಿ BJPಯವರು ಒಂದು ಬಾಂಬನ್ನು ಸಿಡಿಸಿದ್ದಾರೆ ಅಂತಕ್ಕಂಥದ್ದು ಬಂತು. ಹಂಗೆ ಹೇಳಬಾರ್ದು ಆ್ಯಕ್ಚುಲಿ, ಹಂಗೆ ಹೇಳ್ತಾರೆ ಮೀಡಿಯಾದವರು, ಹಂಗೆಲ್ಲ ಹೇಳಬಾರ್ದು. ಬಾಂಬ್ ಅಂದರೆ ಏನು? ಬಾಂಬ್ ಸಿಡಿಸಿದ್ದಾರೆ, ಬಾಂಬ್ ಸಿಡಿಸಿದ್ದಾರೆ, ಅದಕ್ಕೊಂದು ಅರ್ಥ ಇರುತ್ತೆ. ಆ ರೀತಿ ಹೇಳಿದ್ರೆ ಬಾಂಬ್ ಸಿಡಿಸಿದ್ದಾರೆ ಅಂತಕ್ಕಂಥದ್ದು ಟ್ವೀಟ್ ಮಾಡಿದ್ದಾರೆ. ಆ ಡೈಲಿ ಹಂಟ ಇರಬೇಕು ಅಥವಾ ಪಬ್ಲಿಕ್ ವೆಬ್ಬಲ್ಲಿ ಇರಬೇಕು. ಸೋನಿಯಾ ಗಾಂಧೀಜಿಯವರು ಈ ದೇಶದ ಪೌರತ್ವ ಪಡೆಯೋದಕ್ಕಿಂತ ಮುಂಚೆನೇ ವೋಟರ್ ಲಿಸ್ಟಲ್ಲಿ ಅವರ ಹೆಸರು ಬಂದಿತ್ತು ಅಂತಕ್ಕಂಥದ್ದು ಮಹತ್ವದ ಅಂಶವನ್ನು ಬಿತ್ತರಿಸಿದ್ದಾರೆ. ಭಾಳ ವಿಷಾದನೀಯ ಆಗುತ್ತೆ ಈಗ. Welcome to National Apni Party live, YouTube ಲೈವ್ಗೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೀನಿ. ದಯವಿಟ್ಟು ಸೇರ್ಕೊಂಡಿರ್ತಕ್ಕಂಥ ಎಲ್ಲ ಮೆಂಬರ್ಗಳು ಲೈವನ್ನು ಶೇರ್ ಮಾಡಿ. ಕನಿಷ್ಠ ಇಲ್ಲಂದರೂ 1 ಲಕ್ಷ ವ್ಯೂ ಆಗಬೇಕು.
ಯಾಕಪ್ಪ ಅಂತಂದರೆ ಬಿಜೆಪಿಗರು ಸಿಡಿಸಿರ್ತಕ್ಕಂಥ ಬಾಂಬ್ ಅಂತಿದ್ದದ್ದಲ್ಲ. ಶ್ರೀಮತಿ ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಈ ದೇಶದ ಪೌರತ್ವವನ್ನು ಪಡೆಯೋದಕ್ಕಿಂತ ಮುಂಚೆ ವೋಟರ್ ಲಿಸ್ಟಲ್ಲಿ ಹೆಸರು ಬಂದಿತ್ತು ಅಂತಕ್ಕಂಥದ್ದನ್ನು ಬಾಂಬ್ ಸಿಡಿಸಿದ್ದಾರೆ ಅಂತಕ್ಕಂಥದ್ದು ಪಬ್ಲಿಕ್ ವೆಬ್ಬಲ್ಲಿ ಮತ್ತು ಡೈಲಿ ಹಂಟಲ್ಲಿ ರಿಲೀಸ್ ಆಗಿರ್ತಕ್ಕಂಥ ಒಂದು ನ್ಯೂಸ್. ಆತ್ಮೀಯ ನನ್ನೆಲ್ಲ ಸಮಸ್ತ ಕರ್ನಾಟಕ ಕುಲಕೋಟಿ ಮಹಾಜನತೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಸೋನಿಯಾ ಗಾಂಧೀಜಿಯವರು ವಿವಾಹವಾಗಿ ಬಂದ ಮೇಲೆ ರಾಜೀವ್ ಗಾಂಧೀಜಿಯವರು ಈ ದೇಶವನ್ನು ಪ್ರಧಾನಿಯಾಗಿ ಆಳಿದ್ದಾರೆ. ಈ ಒಂದು ಬಿಜೆಪಿ ಅಧಿಕೃತ ಆಡಳಿತಕ್ಕೆ ಮತ್ತು ಅಧಿಕೃತ ಒಂದು ಅಧಿಕಾರವಾದ ಚುಕ್ಕಾಣಿಯನ್ನು ಹಿಡಿದಿದ್ದು ಯಾವಾಗ ಅಂತಕ್ಕಂಥದ್ದು ಆತ್ಮಾವಲೋಕನ ಮಾಡಿಕೊಳ್ಳಲಿ. ದೇಶ 1947ರ ನಂತರ ಸ್ವತಂತ್ರಗೊಂಡ ಭಾರತ ತನ್ನ ಅಭ್ಯುದಯವನ್ನು ಸಾಧಿಸುವಲ್ಲಿ ಬಹಳ ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನಿತ್ತು ಭಾರತವನ್ನು ಮುನ್ನಡೆಸುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯಬಾರದು. ದಯವಿಟ್ಟು ಆತ್ಮೀಯ ಬಂಧುಗಳೇ, ಈ ಒಂದು ನ್ಯಾಷನಲ್ ಅಪ್ನಿ ಪಾರ್ಟಿ ತೃತೀಯ ರಂಗವಾಗಿ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತಲೆ ಎತ್ತಿ ನಿಂತಿದೆ. ದಯವಿಟ್ಟು ಎಲ್ಲ ನನ್ನ ಮಹಾಜನತೆ ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ. ದಯವಿಟ್ಟು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂತಂದರೆ ಮುಂದಿನ ದಿನಗಳಲ್ಲಿ ತೃತೀಯ ರಂಗದ ಮೂಲಕ ಭಾರತ ದೇಶವನ್ನಾಗಲಿ ಅಥವಾ ಈ ಕರ್ನಾಟಕ ರಾಜ್ಯವನ್ನಾಗಲಿ ಒಂದು ಅಭ್ಯುದಯದ ಮೇರುಪತ್ಯ ಅಧಿಪತ್ಯವನ್ನು ಸಾಧಿಸುವುದರ ಮೂಲಕ ದೇಶದ ರಾಜ್ಯದ ಬಡತನ ಮುಕ್ತ ಕರ್ನಾಟಕ, ಬಡತನ ಮುಕ್ತ ದೇಶವನ್ನಾಗಿಸಲು ಪಣ ತೊಟ್ಟಿದ್ದೀವಿ. ಅದಕ್ಕೆಲ್ಲರಿಗೆ ನಿಮ್ಮ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನು ನಾನಿಲ್ಲಿ ಕೈ ಮುಗಿದು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಈ ಒಂದು ಯೂಟ್ಯೂಬ್ ಚಾನಲನ್ನು ನೀವು ಗೆಲ್ಲಿಸಬೇಕು ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯೂ ಆಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ಈ ಒಂದು ಪಕ್ಷದ ಒಂದು ಗೆಲ್ಲುವಿಕೆಗೆ ಒಂದು ಮಹಾವರದಾನವಾಗಿ ಪ್ರಾಪ್ತಿಯಾಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ನಾನು ಸ್ಮರಿಸಿಕೊಳ್ಳುತ್ತಾ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಈಗ ವಿಷಯಕ್ಕೆ ಬರ್ತೀನಿ. ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಈ ದೇಶದ ಮೂಲ ಅಂದರೆ ಈ ದೇಶದ ಗೌರವಾನ್ವಿತ ಮಹಿಳೆ ಅಂತಕ್ಕಂಥದ್ದನ್ನು ಅಲ್ಲಗಳೆಯಬಾರ್ದು. ನಾವು ವಿಶ್ವಗುರು ಬಸವಣ್ಣನವರು ಜನ್ಮ ತಳೆದಿರ್ತಕ್ಕಂಥ ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಜನಿಸಿದೀವಿ ಅಂತಂದರೆ ವಿಶ್ವಗುರು ಬಸವಣ್ಣನವರು ವಿಶ್ವಗುರು ಹೇಗೆ ಆದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸಬೇಕು. ಯಾಕಪ್ಪ ಅಂತ ಕೇಳಿದರೆ, ವಿಶ್ವಗುರು ಬಸವಣ್ಣನವರು ಹೇಳಿದ್ದು ಇಡೀ ಮಾನವ ಕುಲಕೋಟಿ ಒಂದು, ಪ್ರಪಂಚದಲ್ಲಿಯೇ ಮಾನವ ಕುಲಕೋಟಿ ಒಂದು, ಇಡೀ ವಿಶ್ವಕ್ಕೆ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ಮಾನವ ಕುಲಕೋಟಿಗೆ ಹೆಗ್ಗಳಿಕೆಯನ್ನು ತಂದುಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಮಹಾ ಮಾನವತಾವಾದಿ ವಿಶ್ವಗುರು ಬಸವಣ್ಣನವರು. ಸೊ ಈ ಒಂದು ಮಾತನ್ನು ನಾವು ಸ್ಮರಿಸಿಕೊಳ್ಳುತ್ತಾ ಈಗ ನಾವು ಆಗಬೇಕಾಗಿರೋ ಚರ್ಚೆ ಏನಪ್ಪ ಅಂತಂದರೆ, ಡೈಲಿ ವೆಬ್ ಮತ್ತು ಇದರಲ್ಲಿ ಏನು ಸಿಡಿಸಿದ್ದಾರೆ ಬಾಂಬ್ BJPಯವರು ಅಂತಂದರೆ, ಸೋನಿಯಾ ಗಾಂಧೀಜಿಯವರು ಈ ದೇಶದ ಪೌರತ್ವವನ್ನು ಪಡೆಯೋದಕ್ಕಿಂತ ಮುಂಚೆ ವೋಟರ್ ಲಿಸ್ಟಲ್ಲಿ ಹೆಸರು ಬಂದಿತ್ತು ಅಂತಕ್ಕಂಥದ್ದು. ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ರಾಜೀವ್ ಗಾಂಧೀಜಿಯವರು, ನೆಹರೂರವರು, ಶ್ರೀಮತಿ ಇಂದಿರಾ ಗಾಂಧೀಜಿ ಮೇಡಮ್ ಅವರು ದೇಶವನ್ನು ಸುದೀರ್ಘವಾಗಿ ಕಟ್ಟಿ ದೇಶವನ್ನು ಆಳಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಂದ ಇಲ್ಲಿವರೆಗೂ ವಿತಂಡವಾದವನ್ನು ಮಾಡ್ಕೊಂಡೇ ಬಂದರು ಈ BJPಗರು ಹೊರತು ಅಲ್ಲಿಂದ ಇಲ್ಲಿವರೆಗೂ ಈ ಮೂಲವನ್ನು ಕೆದಕಲಿಲ್ಲ. ಈಗ ಯಾಕೆ ಕೆದಕ್ತಾ ಇದ್ದಾರೆ? ಸೋನಿಯಾ ಗಾಂಧಿ ಮೇಡಮ್ ಅವರು ಈ ದೇಶದ ಪೌರತ್ವವನ್ನು ಪಡೆದಕ್ಕಿಂತ ಮುಂಚೆನೇ ವೋಟರ್ ಲಿಸ್ಟಲ್ಲಿ ಹೆಸರು ಬಂದಿತ್ತು ಅಂತಕ್ಕಂಥದ್ದನ್ನು ಈಗ ಯಾಕೆ? ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಕ್ಕಂಥ ಸುಸಂದರ್ಭದಲ್ಲಿ ಅದನ್ನು ಧ್ವನಿ ಎತ್ತಕ್ಕಾಗಲಿಲ್ವಾ? ಈಗ ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ಯಾಕೆ ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಈ ದೇಶದ ಒಬ್ಬ ಮೂಲ ಪ್ರಥಮ ಮಹಿಳೆಯಾಗಿ ಮತ್ತು ಈ ದೇಶದ ಒಂದು ಅಭ್ಯುದಯವನ್ನು ಸಾಧಿಸಲಿಕ್ಕೆ ತಮ್ಮ ಒಂದು ಪ್ರಧಾನಿ ಹುದ್ದೆಯನ್ನೇ ತ್ಯಾಗ ಮಾಡಿರ್ತಕ್ಕಂತಹ ಮಹಾನ್ ನೇತಾರರು ಮತ್ತು ಮಹಾನ್ ಮಾನವತಾವಾದಿಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾನು ಕಾಂಗ್ರೆಸ್ ಪರವಾಗಿ ಮಾತನಾಡಕ್ಕೆ ಹೋಗ್ತಾ ಇಲ್ಲ. ಕಾಂಗ್ರೆಸ್ BJP ಎರಡೂ ಒಂದೇ ನಾಣ್ಯದ ಮುಖಗಳು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಸ್ಪಷ್ಟಪಡಿಸೋಕ್ಕೆ ಬಂದಿದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿಯಪ್ಪ ಅಂತಂದರೆ, ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಅವತ್ತಿನಿಂದ ಇವತ್ತಿನವರೆಗೂ ರಾಜಕೀಯವನ್ನು ಅನುಸರಿಸಿ ಏನು ದೇಶವನ್ನು ಕಟ್ಟಕ್ಕೆ ಹಲವು ರಣತಂತ್ರಗಳನ್ನು ರೂಪಿಸಿ ಈ ದೇಶವನ್ನು ಮುನ್ನಡೆಸ್ಕೊಂಡು ಬಂದಿದ್ರು. ಅದೆಲ್ಲವನ್ನ ಬರೀ ಕೇವಲ 15 ವರ್ಷಗಳಲ್ಲಿ ಮಣ್ಣು ಮಾಡಿ ದೇಶದ ಜನತೆಯನ್ನು ಯಾವ ಮಟ್ಟಿಗೆ ತಂದು ತಲುಪಿಸಿದ್ದಾರೆ ಇವರು ಅಂತಕ್ಕಂಥದ್ದನ್ನು ಮಹಾಜನತೆ ಜನತಾ ನ್ಯಾಯಾಲಯದಲ್ಲಿ ಜನರೇ ತೀರ್ಮಾನ ಮಾಡಲಿ. ಅದಕ್ಕೆ ನಾನು ತಾರ್ಕಿಕ ಆಲೋಚನೆ ಮಾಡೋಕ್ಕೆ ಹೋಗಲ್ಲ ಮತ್ತು ವಿಚಾರಗಳನ್ನು ಮಂಡಿಸೋಕ್ಕೆ ಹೋಗಲ್ಲ. ಜನತೆಯೇ ಎಲ್ಲವನ್ನ ನಿರ್ಧರಿಸ್ತಾರೆ. ಸಕಾಲಕ್ಕೆ ಕಾಲವೇ ಉತ್ತರ ಕೊಡುತ್ತೆ, ಆ ಮಾತು ಬೇರೆ. ಇವರು ಏನು ಸಾಧನೆಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಾರ್ಕಿಕವಾಗಿ ಆಲೋಚನೆ ಮಾಡಬೇಕಾದಂತಹ ಪ್ರತಿಕೂಲ ವಾತಾವರಣದಲ್ಲಿ ಇವತ್ತು mobile phone, cellular phone, dynamite, ವಿದ್ಯುತ್ ಬಲ್ಬ್, ರೇಡಿಯೋ, ಟೆಲಿವಿಷನ್, ಕಂಪ್ಯೂಟರ್ ಪ್ರತಿಯೊಂದು ಆವಿಷ್ಕಾರ ಆಗಿದ್ದು ಯಾರ ಸಂದರ್ಭದಲ್ಲಿ? ಇದು ಜನರು ಮರೆಯೋಕ್ಕೆ ಸಾಧ್ಯನಾ? ಹಾಂ, ನನಗೆ ಈಗ 43 ವರ್ಷ ನಡೀತಾ ಇದೆ. ಹಾಂ, ಅವತ್ತಿಂದ ಇವತ್ತಿನವರೆಗೂ ನಾವು ಓದ್ತಾ ಬರ್ತಾ ಇದ್ದೀವಿ ಇತಿಹಾಸವನ್ನು. ಹಲವು ಸಾಧನೆಗಳನ್ನು ಗೈದಂತಹ, ಹಲವು ಸಾಧನೆಯ ಪುಟಗಳನ್ನು ತೆರೆದಿರ್ತಕ್ಕಂತಹ, ಹಲವು ದ್ಯೋತಕ ಸಾಧನೆಗಳನ್ನು ಕೊಟ್ಟಿರ್ತಕ್ಕಂತಹ ಅದು ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಕಾಂಗ್ರೆಸ್ಸು. ಅದನ್ನು ಮರಿಬಾರ್ದು. ಯಾವತ್ತಿಗೂ ಉಂಡು ಮನೆಗೆ ದ್ರೋಹ ಬಗೆಯತಕ್ಕಂಥ ಕೆಲಸ ಮಾಡಬಾರ್ದು ನಾವು.
ಕಾಂಗ್ರೆಸ್ ಬಹಳ ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯಬಾರದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ನಾವೆಲ್ಲ ಮಹಾ ಮಾನವತಾವಾದಿಗಳಾಗಿ ಭೂಮಿಯ ಮೇಲೆ ಜೀವಿಸ್ತಾ ಇದೀವಿ ಅಂತಂದರೆ ನಮಗೆ ಇರುವಂಥ ಒಂದು ದ್ಯೋತಕ ಅಂಶಪ್ಪ ಅಂತಂದರೆ ನಾವೆಲ್ಲ ಮಹಾ ಮಾನವತಾವಾದಿಗಳಾಗಿ ಈ ದೇಶವನ್ನು ಮುನ್ನಡೆಸಬೇಕಾಗಿದೆ, ಈ ರಾಜ್ಯವನ್ನು ಮುನ್ನಡೆಸಬೇಕಾಗಿದೆ. ಮತಾಂಧತೆಯನ್ನು ಬಿಟ್ಟು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿದು ಈ ರಾಜ್ಯದ, ಈ ದೇಶದ ಅಭಿವೃದ್ಧಿಯನ್ನು ಕಂಡುಕೊಳ್ಳುವಲ್ಲಿ ನಾವು ಹೆಜ್ಜೆ ಹಾಕಬೇಕಾಗಿದೆ. ಆದರೆ ಈಗ ಈ ಮಾಡ್ತಾ ಇರೋ BJPಯವ್ರ ಕೆಲಸ ಏನು ನೀವೇ ಅರ್ಥ ಮಾಡ್ಕೊಳ್ಳಿ ಮಹಾಜನತೆ. ಈ ಚರ್ಚೆಯನ್ನು ನಾನು ಯಾಕೆ ಮಾಡೋಕ್ಕೆ ಹೊರಟಿದ್ದೀನಿ ಅಂತಂದರೆ, 1947ರ ಸ್ವಾತಂತ್ರ್ಯ ನಂತರದ ಭಾರತವನ್ನು ಇಲ್ಲಿಯವರೆಗೆ ಬಹಳ ಕಷ್ಟ, ನೋವು, ತ್ಯಾಗ, ಬಲಿದಾನಗಳ ಮೂಲಕ ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್. ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಮಹಾಜನತೆ, ನಿಮ್ಮ ಪಾದಾರವಿಂದಗಳಿಗೆ ಹಣೆಮಣಿದು ಕೇಳಕ್ಕೆ ಇಷ್ಟಪಡ್ತೀನಿ ಮಹಾಜನತೆಯಲ್ಲಿ, ಒಂದು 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 ತ್ಯಾಗ ಬಲಿದಾನದ ಪ್ರತೀಕವನ್ನು BJPಯಿಂದ ತೋರಿಸ್ಕೊಟ್ಬಿಡಿ. ನನ್ನ ಬಲಿದಾನವೂ ಕೂಡ ಈ ದೇಶಕ್ಕಾಗಿ ಆಗಲಿ, ನನ್ನ ಬಲಿದಾನವು ಈ ದೇಶಕ್ಕಾಗಿ ಆಗಲಿ, ಈ ರಾಜ್ಯಕ್ಕಾಗಿ ಆಗಲಿ, ಈ ನನ್ನ ಹೆಮ್ಮೆಯ ಕರ್ನಾಟಕ ಮಾತೆಗೋಸ್ಕರ ನನ್ನ ಪ್ರಾಣ ಮುಡುಪಾಗಿರಲಿ, ಅವಳ ಒಂದು ಮಡಿಲಿಗೆ ನನ್ನ ಪ್ರಾಣ ಸೇರಲಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಸ್ಮರಿಸ್ಕೊಳ್ತೀನಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಮೂಲತನವನ್ನು ಕೆದಕದನ್ನು ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡಿ. ಯಾಕಪ್ಪ ಸೋನಿಯಾ ಗಾಂಧೀಜಿ ಅವರು ಈ ದೇಶದ ಪೌರತ್ವವನ್ನು ಪಡೆಯೋದಕ್ಕಿಂತ ಮುಂಚೆ, ಪೌರತ್ವವನ್ನು ಪಡೆಯೋದಕ್ಕಿಂತ ಮುಂಚೆ ವೋಟರ್ ಲಿಸ್ಟಲ್ಲಿ ಹೆಸರು ಬಂದಿತ್ತು ಅಂತಕ್ಕಂಥ ನಿಮ್ಗೆ ಯಾಕೆ ಬೇಕು? ಅವರು ಈ ದೇಶಕ್ಕೋಸ್ಕರ ತಮ್ಮ ಪ್ರಧಾನಿ ಹುದ್ದೆಯನ್ನೇ ತ್ಯಾಗ ಮಾಡಿರ್ತಕ್ಕಂಥವ್ರು. ಅವರನ್ನು ಹಾಡಿ ಹೊಗಳಬೇಕಾದಂಥ ಅವಶ್ಯಕತೆ ನನಗಿಲ್ಲ. ಯಾಕಂತಂದರೆ ಇವತ್ತು ಅನೇಕ ರೀತಿಯ ಐತಿಹಾಸಿಕ ಸಾಧನೆಗಳ ಮೂಲಕ ಸಾಧನಾ ಪುಟಗಳನ್ನು ದಾಖಲಿಸಿ ಇವತ್ತು ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಕಾಂಗ್ರೆಸ್ ಅಂತಕ್ಕಂಥದ್ದನ್ನು ಅಲ್ಲಗಳೆಯಬಾರದು, ಯಾರೂ ಅಲ್ಲಗಳೆಯಬಾರದು. ಆದರೆ ಈಗಿನ ಕಾಂಗ್ರೆಸ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಈಗಿನ ಕಾಂಗ್ರೆಸ್ನವರು ರಾಜಕಾರಣಕ್ಕೆ ಇಳಿದಿದ್ದಾರೆ. ಆದರೆ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ರಾಜೀವ್ ಗಾಂಧೀಜಿಯವರು, ನೆಹರೂರವರು, ಶ್ರೀಮತಿ ಇಂದಿರಾ ಗಾಂಧಿರವರ ಕಾಲದಲ್ಲಿ ಯಾವ ರೀತಿ ದೇಶ ಸ್ವಾಸ್ಥತೆಯಲ್ಲಿತ್ತಪ್ಪ ಅಂತಂದರೆ, ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಜೊತೆಗೆ ಮಹಾನ್ ಮಾನವತಾವಾದವನ್ನು ಅಡಗಿಸುವಲ್ಲಿ, ಮಹಾನ್ ಮಾನವತಾವಾದವನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಉತ್ತಮ ಕೊಡುಗೆಯನ್ನಾಗಿ ಬಿತ್ತಿರ್ತಕ್ಕಂಥ ಒಂದು ಐತಿಹ್ಯ ಸಾಧನೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯಬಾರದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ರಿ. ಅವರು ಪಕ್ಷಭೇದವನ್ನು ಮರೆತು ಒಂದಾಗಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಪ್ರತಿಯೊಂದರಲ್ಲೂ ರಾಜಕಾರಣ ಹುಡುಕ್ತಾ ಇರಲಿಲ್ಲ, ಪ್ರತಿಯೊಂದು ರಾಜಕಾರಣ ತೆಗಿತಾ ಇರಲಿಲ್ಲ ಅವರು. ಆದರೆ ಈಗೇನು ಮಾಡ್ತಾ ಇದ್ದಾರೆ, ಈ ಕಾಂಗ್ರೆಸ್ನವರು ರಾಜಕಾರಣ ಹುಡುಕ್ತಾ ಇದ್ದಾರೆ, BJPಯವರು ರಾಜಕಾರಣ ಹುಡುಕ್ತಾ ಇದ್ದಾರೆ. ಆದರೆ ಅಭಿವೃದ್ಧಿಯಲ್ಲಿ 2014ರಿಂದ ಈಚೆಗೆ ಶ್ರೀಯುತ ಗೌರವಾನ್ವಿತ ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಗಳಾದ ಮೇಲೆ ಸುದೀರ್ಘವಾದ 13 ವರ್ಷಗಳ ಕಾಲ ಏನು ಆಡಳಿತವನ್ನು ಕೊಟ್ಟರು, ಈ ದೇಶಕ್ಕೆ ಏನು ಸಾಧನೆಯನ್ನು ಕೊಟ್ಟರು, ಏನು ಕೊಡುಗೆಗಳನ್ನು ಕೊಟ್ಟರು ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದಲ್ಲೇ ತೀರ್ಮಾನ ಆಗಲಿ ಅಂತಕ್ಕಂಥದ್ದು ನಮ್ಮ ಭಾವ. ಬರೀತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಜನ ಬರೀತಾರೆ, ನರೇಂದ್ರ ಮೋದಿಜಿಯವರು ಈ ದೇಶಕ್ಕಾಗಿ ಏನು ಕೊಟ್ಟರು ಅಂತಕ್ಕಂಥದ್ದನ್ನು ಸೋಷಿಯಲ್ ಮೀಡಿಯಾ ಮೂಲಕ ಅವರು ಹಂಗೆ ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಭಾಳ ಇದ್ದಾವೆ, ಭಾಳ ಅವ್ರ ದೊಡ್ಡ ಸಾಧನೆಗಳಿದ್ದಾವೆ, ಗೊತ್ತಿದೆ ನಮಗೆ. ಕರೋನಾ ಅಂತ ಮಹಾ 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 ಮರಣಾಂತಿಕ ಕಾಯಿಲೆನ ವಕ್ರಿಸಿ ದೇಶದ ಲಕ್ಷಾಂತರ ಜನರಿಗೆ ಸಾವಿಗೆ ಕಾರಣ ಆದರು. ಪುಲ್ವಾಮಾ ದಾಳಿ ನಡೆದು 40 ಸೈನಿಕರ ದೇಹ ಛಿದ್ರ ಛಿದ್ರ ಆಯಿತು. ರಫೇಲ್ ಹಗರಣ ಇನ್ನೂ ಕೂಡ ಸುಪ್ರೀಂ ಕೋರ್ಟಲ್ಲಿದೆ. ಎಲೆಕ್ಟ್ರೋ ಬಾಂಡ್ಗಳ ಮೂಲಕ ಲಕ್ಷಾಂತರ ಕೋಟ್ಯಾಂತರ ಕೋಟಿ ಲಕ್ಷ ಕೋಟಿ ರೂಪಾಯಿಗಳನ್ನು ಏನು ಇದು ದೇಣಿಗೆಯನ್ನು ಪಡೆದಿರ್ತಕ್ಕಂಥದ್ದು ಇನ್ನೂ ಹಗರಣ ಸುಪ್ರೀಂ ಕೋರ್ಟಲ್ಲಿದೆ. ಎಷ್ಟಿದಾವೆ ಅವ್ರ ಸಾಧನೆಗಳು? ಅವ್ರ ಸಾಧನೆ ಪಟ್ಟಿನೇ ಭಾಳ ದೊಡ್ಡದಿದೆ. ಇಂಥದ್ದೆಲ್ಲ ಬಿಟ್ಬಿಟ್ಟು BJPಯವರು ರಾಜಕಾರಣವನ್ನು ಹುಡುಕದೆ ದಯವಿಟ್ಟು ದೇಶದ ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತಕ್ಕಂಥದ್ದನ್ನು ನಾನಿಲ್ಲಿ ಸ್ಪಷ್ಟವಾದ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದೇಶದ ಜನ ದಡ್ರಲ್ಲ, ರಾಜ್ಯದ ಜನ ದಡ್ರಲ್ಲ, ಪ್ರತಿಯೊಂದಕ್ಕೂ ಉತ್ತರ ಕೊಡೋದು ಗೊತ್ತಿದೆ. ದೇಶ ಜನತೆಗೆ, ರಾಜ್ಯ ಜನತೆಗೆ ಉತ್ತರ ಕೊಡೋದು ಗೊತ್ತಿದೆ. ಸಕಾಲಕ್ಕೆ ಅವರು ಉತ್ತರ ಕೊಟ್ಟೇ ಕೊಡ್ತಾರೆ. ಇಲ್ಲಿಯವರೆಗೂ ನಿಮ್ಮನ್ನ ದೂರ ಇಟ್ಟಿದ್ರು, ಅಧಿಕಾರ ಆಡಳಿತದಿಂದ ದೂರ ಇಟ್ಟಿದ್ರು ನಿಮಗೆ, ಯಾಕೆ ಅನ್ನೋದನ್ನು ಮರಿಬೇಡಿ. ಈಗ ನೀವು ಏನಾದರೂ ಮಾಡಿ ಅಧಿಕಾರಕ್ಕೆ ಬರ್ತೀವಿ ಅಂದರೆ ಅದು nothing to possible, nothing to possible. ಜನ ಎಲ್ಲವನ್ನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಇವತ್ತು ಜನ ಒಂದೊಂದು ತುತ್ತು ಅನ್ನಿಗೂ ಪರದಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನಾನೇ ಇದ್ದೀನಿ, ಒಂದೊಂದು ತುತ್ತು ಅನ್ನಿಗೂ ಪರದಾಡ್ತಾ ಇದ್ದೀನಿ ನಾನು, ಒಂದೊಂದು ಹೊತ್ತಿನ ಕೂಳಕ್ಕಾಗಿಯೂ ಪರದಾಡ್ತಾ ಇದ್ದೀನಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ. ಇನ್ನು ನನ್ನ ಹತ್ರ ನ್ಯಾಯ ಕೇಳ್ಕೊಂಡು ಬಂದವ್ರ ಪರಿಸ್ಥಿತಿ ಏನಾಗಬೇಡ. ರಾಜ್ಯದಲ್ಲಿ ಎಷ್ಟೋ ಜನರಿಗೆ ತಿನ್ನಕ್ಕೆ ಅನ್ನ ಇಲ್ಲ, ಉಡೋಕೆ ಬಟ್ಟೆ ಇಲ್ಲ, ಇರೋಕೆ ವಸತಿ ಇಲ್ಲ, ಎಷ್ಟೋ ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ ದೇಶ. ಭಾರತ ದೇಶದ ಜ್ವಲಂತ ಸಮಸ್ಯೆಗಳಿಂದ ನಲುಗು ಹೋಗ್ತಾ ಇದೆ. ಈ ಒಂದು ಅಭಿವೃದ್ಧಿಯ ಮುನ್ನುಡಿಯನ್ನು ಬರೆಯೋದನ್ನು ಬಿಟ್ಟು ಅವ್ರ ಮೂಲ ಇವ್ರ ಮೂಲ ಕೆದ್ಕೊಂಡು BJPಯವರು ಆಟ ಟೋಪ ಊಟ ಟೋಪ ಮಾಡ್ಕೊಂಡು ಎಲ್ಲ ದೇಶ ಜನರಿಗೆ ಟೋಪಿ ಹಾಕಿ ಏನು ಮಾಡಕ್ಕೆ ಹೊರಟಿದ್ದಾರೆ? ದೇಶದ ಬೊಕ್ಕಸವನ್ನು ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಅಲ್ಲಗಳೆಯಬಾರದು. ಕಾಂಗ್ರೆಸ್ ಅಷ್ಟೇ, BJPನೂ ಅಷ್ಟೇ. ಕಾಂಗ್ರೆಸ್ ಎಷ್ಟು ಬೇಕಷ್ಟು ಲೂಟಿ ಮಾಡಿದೆ. ಇವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇದ್ದಾರಲ್ಲ, ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆಯಲ್ಲ, ಅವ್ರು ಎಷ್ಟು ಲಕ್ಷ ಕೋಟಿ ಆಸ್ತಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಕಾಂಗ್ರೆಸ್ನಲ್ಲೂ ಓಟಿ ಏನು ಪ್ರಿಂಟಿಂಗ್ ಮಷಿನ್ ಇಟ್ಟಿದ್ದಾರೆ, ಸಾರಿ ದುಡ್ಡು ಎಣಿಸೋ ಮಷಿನ್ಗಳನ್ನು ಇಟ್ಟಿದ್ದಾರೆ. ಎಲ್ಲ ಕಾಂಗ್ರೆಸ್ ಶಾಸಕರು ದುಡ್ಡು ಎಣಿಸೋ ಮಷಿನ್ಗಳನ್ನು ಇಟ್ಬಿಟ್ಟಿದ್ದಾರೆ. BJPಯವರು ಅಷ್ಟೇ ದುಡ್ಡು ಎಣಿಸೋ ಮಷಿನ್ಗಳನ್ನು ಇಟ್ಬಿಟ್ಟಿದ್ದಾರೆ. ಇವರೇ ಹಿಂಗೆ ಮಾಡ್ಕೊಂಡು ಹೋದರೆ ದೇಶದ ಬಡತನ, ರಾಜ್ಯದ ಬಡತನ ಎಲ್ಲಿ ನಿವಾರಣೆ ಆಗಬೇಕು? ಹಾಂ, ಎಲ್ಲಿ ನಿವಾರಣೆ ಆಗಬೇಕು? ಶಾಸಕರ ಬಳಿಯೇ ಸಾವಿರಾರು ಕೋಟಿ ಆಸ್ತಿ ಅಂತಂದರೆ ದೇಶದ ಜನ ಎಲ್ಲಿ ಹೋಗಬೇಕು? ರಾಜ್ಯ ಜನ ಎಲ್ಲಿ ಹೋಗಬೇಕು? ಈ ದೇಶದ ಮೂಲ ಬಡತನ ದಾರಿದ್ರ್ಯವನ್ನು ತೊಲಗಿಸ್ಕೋಕೆ ಹೇಗೆ ಸಾಧ್ಯ? ಲಂಚಾವತಾರ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಕ್ಕೆ ಹೊರಟಿವಿ ಅಂತ ಕೆಲವೊಂದು ಕಿಡಿಗೇಡಿಗಳು ಹೊರಟಿದ್ದಾವೆ. ಅಲ್ಲಿ ಇಲ್ಲಿ ಏನು ನಡೀತಾ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಅಂತಕ್ಕಂಥದ್ದು ಆ ಪ್ರಜ್ಞೆನೇ ಇಲ್ಲ ಅವರಿಗೆ, ಪ್ರಜ್ಞೆನೇ ಇಲ್ಲ. ಇವರು ಲಂಚಾವತಾರ ಮತ್ತು ಭ್ರಷ್ಟಾವತಾರವನ್ನು ಕೊನೆಗಾಣಿಸೋಕೆ ಹೊರಟಿದ್ದಾರೆ. ಎಲ್ಲಿ ಲೂಟಿ ಆಗ್ತಾ ಇದೆ ಅಂತಕ್ಕಂಥದ್ದು ಇವ್ರ ಪ್ರಜ್ಞೆ ಇಲ್ಲ ಇವರಿಗೆ. ಎಲ್ಲಿ ಲೂಟಿ ಆಗ್ತಾ ಇದೆ, ಶಾಸಕರ ಬಳಿ ಸಾವಿರಾರು ಕೋಟಿ ಆಸ್ತಿ ಹೇಗೆ ಬಂತು, ಎಲ್ಲವನ್ನ ಪರಿಶೀಲನೆಗೆ ತಂದುಕೊಂಡಾಗ ಅವ್ರ ಹೆಸರಿಗೆ ಅವು ಎಷ್ಟು ಪೆಟ್ರೋಲ್ ಬಂಕ್ಗಳಿವೆ, ಅವು ಏನೇನೋ ಬಿಸ್ನೆಸ್ಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ, ಸ್ಕೂಲ್ ಕಾಲೇಜಸ್ ಇದ್ದಾವೆ ಅವ್ರವ್ರ ಹೆಸರಲ್ಲಿ. ದೇಶವನ್ನು ಅಡ ಇಟ್ಟುಬಿಟ್ಟಿದ್ದಾರೆ, ಬಿಸ್ನೆಸ್ ಮಾಡೋಕ್ಕೆ ಅಡ ಇಟ್ಟುಬಿಟ್ಟಿದ್ದಾರೆ. ಇಂಥ ಒಂದು ದುಸ್ಥಿತಿಯ ಪರಿಸ್ಥಿತಿಯಲ್ಲಿ ದೇಶವನ್ನು ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಮ್ಮ ನಾಗರಿಕತೆಯ ಜನ ಮತ್ತು ನಾಗರಿಕತೆಯ ಬಂಧು ಮಿತ್ರರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಈಗ ಎಲ್ಲ ಬಿಟ್ಟು ಈಗ ನೋಡ್ರಿ, ಸೋನಿಯಾ ಗಾಂಧೀಜಿ ಮೇಡಮ್ ಅವರು ಈ ದೇಶದ ಪೌರತ್ವವನ್ನು ಪಡೆಯೋಕ್ಕಿಂತ ಮುಂಚೆನೇ ವೋಟರ್ ಲಿಸ್ಟಲ್ಲಿ ಹೆಸರು ಬಂದಿತ್ತು ಅಂತಕ್ಕಂಥದ್ದನ್ನು ಬಾಂಬ್ ಸಿಡಿಸಿದ್ದಾರೆ ಅಂತಕ್ಕಂಥದ್ದು ಮೀಡಿಯಾದವರು ಇದು ಮಾಡ್ತಾರೆ, ಅಲರ್ಟ್ ಮಾಡ್ತಾರೆ. ಇದು ಬೇಕಾ? ಈ ಸಮಯದಲ್ಲಿ ಇದು ಬೇಕಾ? ಅತಿವೃಷ್ಟಿ ಅನಾವೃಷ್ಟಿ ಆಗ್ತಾ ಇದೆ ದೇಶದಲ್ಲಿ. ಅತಿಯಾದ ಮಳೆಯಿಂದ ಹಾನಿಗೊಳಗಾಗ್ತಕ್ಕಂಥ ಪ್ರದೇಶಗಳು ಜಾಸ್ತಿ ಇದ್ದಾವೆ. ಏನೆಲ್ಲ ನಡೀತಾ ಇದೆ ದೇಶದಲ್ಲಿ? ಸರಿಯಾದ ರೋಡ್ಗಳ ವ್ಯವಸ್ಥೆ ಇಲ್ಲ, ಸರಿಯಾದ ಸೂರ್ಗಳ ವ್ಯವಸ್ಥೆ ಇಲ್ಲ, ಸರಿಯಾಗಿ ಅನ್ನ ಬಟ್ಟೆ ವಸತಿ ಇಲ್ಲ. ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಎಷ್ಟೋ ಹಳ್ಳಿಗಳಿಗೆ ಇನ್ನೂ ಕರೆಂಟ್ ಇಲ್ಲ. ಹುಡುಕ್ತಾ ಹೋದರೆ ಸಮಸ್ಯೆಗಳು ಸಾವಿರಾರಿದ್ದಾವೆ. ಆ ಸಮಸ್ಯೆಗಳಿಗೆ ಒಂದೊಂದಾಗಿ ಪರಿಹಾರ ಕಾಣ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹೆಜ್ಜೆ ಸಾಗಬೇಕೇ ವಿನಃ ಅವ್ರು ಇವ್ರ ಮೂಲ ಕೆದ್ಕೊಂಡು ರಾಜಕೀಯ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ನಮಗೆ ಬೇಕಾಗಿಲ್ಲ ಈಗ ರಾಜಕೀಯ. ನಮ್ಮ ಜನ ಸುಭಿಕ್ಷೆಯಾಗಿ ಬದುಕಬೇಕು. ನೆಮ್ಮದಿಯಾಗಿ ಅನ್ನ ತಿಂದು ಕಣ್ತುಂಬ ನಿದ್ದೆ ಮಾಡಿ, ಕೈ ತುಂಬ ಕೆಲಸ ಮಾಡಿ, ದೇಶದ ಒಂದೊಂದು ಇಟ್ಟಿಗೆಯನ್ನು ಇಟ್ಟು ಈ ದೇಶವನ್ನು ಕಟ್ತಾ ಇದ್ದಾರೆ, ಪರಿಶ್ರಮದಿಂದ ಕಟ್ತಾ ಇದ್ದಾರೆ. ವಿಜ್ಞಾನಿಗಳು ಅಲ್ಲಿ ಹಗಲಿರುಳು ದುಡಿತಾ ಇದ್ದಾರೆ ದೇಶಕ್ಕೋಸ್ಕರ ವಿಜ್ಞಾನಿಗಳು. ನಮ್ಮ ಯೋಧರು ಹಗಲಿರುಳು ಎನ್ನದೆ ತಮ್ಮ ಸಾವು, ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟು ಈ ದೇಶಕ್ಕೋಸ್ಕರ ಗಡಿಯಲ್ಲಿ ಕಾಯ್ತಾ ಇದ್ದಾರೆ. ಅನ್ನದಾತರು ಹಗಲಿರುಳು ನೀರು ಹಾಯಿಸಿ, ಗೊಬ್ಬರ ನೀರು ಹಾಯಿಸಿ ದೇಶಕ್ಕೋಸ್ಕರ ಅನ್ನ ಕೊಡ್ತಾ ಇದ್ದಾರೆ. ಅವ್ರಗಳ ಪರಿಸ್ಥಿತಿ ಏನ್ರಿ? ಅವ್ರಗಳ ಪರಿಸ್ಥಿತಿ ಏನ್ರಿ? ಬೇಕಾ ರಾಜಕೀಯ ಈ ಸುಸಂದರ್ಭದಲ್ಲಿ? ಬೇಕಾ ರಾಜಕೀಯ?
ಭಾಳ ನೋವಾಗುತ್ತೆ ರೀ, ಭಾಳ ನೋವಾಗುತ್ತೆ, ಭಾಳ ಅಂದರೆ ಭಾಳ ಬೇಜಾರಾಗುತ್ತೆ, ಭಾಳ ನೋವಾಗುತ್ತೆ. ಯಾವ ಕಾಲದಲ್ಲಿ ಹೊರಟಿದ್ದೀವಿ ನಾವು, ಏನು ಮಾಡೋಕ್ಕೆ ಹೊರಟಿದ್ದೀವಿ, ಎಂಥ ಸಮಾಜವನ್ನು ತರಕ್ಕೆ ಹೊರಟಿದ್ವಿ? ಯಾವನೊಬ್ಬ ಶಾಸಕ ಹೇಳ್ತಾನೆ, ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಹಿಂದೂ ಅಂದರೆ ಹಿಂದೂ ಹುಡುಗರು ಮದುವೆ ಆದರೆ 5 ಲಕ್ಷ ಬಹುಮಾನ ಅಂತ. ಇದೆಲ್ಲ ಮತೀಯ ಭಾವನೆ ಕೆರಳಿಸ್ತಕ್ಕಂಥ ಕೆಲಸ ಅಲ್ವಾ? ಸರ್ವ ಜನಾಂಗದ ಶಾಂತಿಯ ತೋಟ ರೀ ಇದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕರ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ ಅಂತ ಅದ್ಭುತವಾದ ಸಾಲುಗಳನ್ನು ಕೊಟ್ಟಿದ್ದಾರೆ ಕನ್ನಡ ಕಣ್ಮಣಿಗಳು. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ. ರಾಷ್ಟ್ರಗೀತೆ ಆಗಿರ್ಬೋದು, ನಾಡಗೀತೆ ಆಗಿರಬಹುದು, ಎಲ್ಲವನ್ನೂ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಈ ಬಿಜೆಪಿಯವರು ವಿದರ್ಭವಾಗಿ ಮತೀಯ ಭಾವನೆಗಳನ್ನು ಕೆರಳಿಸಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರಿಗೆಲ್ಲ ಯಾರು ಉತ್ತರ ಕೊಡಬೇಕು, ಯಾರು ಪಾಠ? ದಯವಿಟ್ಟು ನಾನು ಎಲ್ಲ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಇಂಥ ಶಾಸಕರು ನಮಗೆ ಬೇಡ. ನಿಮ್ಮೆಲ್ಲರ ಪಾದಾರವಿಂದಗಳೇ ಹಣೆಮಣಿದು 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 ನಿಮ್ಮೆಲ್ಲರ ಪಾದಗಳಲ್ಲಿ ಉಳ್ಳಾಡಿ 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 ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಆತ್ಮೀಯ ಕರ್ನಾಟಕದ ಮಹಾಜನತೆ, ಆತ್ಮೀಯ ಭಾರತದ ಮಹಾಜನತೆ, ಇಂಥ ಶಾಸಕರ ಬೇಡ ನಮಗೆ. ನಮಗೆ ಮಾನವತಾವಾದವನ್ನು ಇಡೀ ವಿಶ್ವದಲ್ಲಿ ಎತ್ತಿ ಹಿಡಿತಕ್ಕಂತಹ ಆಲೋಚನೆಗಳನ್ನು ಹೊಂದಿರತಕ್ಕಂಥ ಶಾಸಕರುಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಳೋಣ. ಉತ್ತಮ ನಾಯಕತ್ವವನ್ನು ಹೊಂದಿ ದೇಶದ ಅಭಿವೃದ್ಧಿಗೋಸ್ಕರ ಹಗಲಿರುಳು ಶ್ರಮಿಸಿ ಕೆಲಸ ಮಾಡ್ತಕ್ಕಂತಹ ನಾಯಕರನ್ನ ಆಯ್ಕೆ ಮಾಡ್ಕೊಳ್ಳೋಣ. ನಮ್ಮಲ್ಲಿ ಇರ್ತಕ್ಕಂಥ ಕಣ್ಣೀರು ಹಾಕ್ತಕ್ಕಂತಹ ನೊಂದು ಬೆಂದು ಏನು ಬಹಳ ಕಷ್ಟ ನೋವುಗಳಲ್ಲಿ ಜೀವನವನ್ನು ಸವಿಸ್ತಕ್ಕಂತಹ ಜನಗಳಿಗೋಸ್ಕರ ಮಿಡಿತಕ್ಕಂತಹ ಹೃದಯಗಳ ನಾಯಕತ್ವವನ್ನು ನಾವು ಆಯ್ಕೆ ಮಾಡ್ಕೊಳ್ಳೋಣ. ಆತ್ಮೀಯ ಬಂಧುಗಳೇ, ಸಾಕು. ಇನ್ನು ನೋಡಿ, 79ನೇ ವರ್ಷ ಸ್ವಾತಂತ್ರ್ಯವನ್ನು ಆಚರಿಸ್ಕೊಳ್ತಾ ಇದೆ ದೇಶ. ನೆಕ್ಸ್ಟ್ ಇಯರ್ 80 ವರ್ಷಗಳು, ಸುದೀರ್ಘ 80 ವರ್ಷಗಳು. ವಿಚಾರ ಮಾಡಿ ನೀವು, 80 ವರ್ಷಗಳು ದೇಶ ಸ್ವಾತಂತ್ರ್ಯ ಬಂದು 80 ವರ್ಷ ಕಳೀತು. ಇನ್ನು 20 ವರ್ಷ ಕಳೆದ್ರೆ ಸೆಂಚುರಿ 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 ಶತಮಾನೋತ್ಸವದ ಸಂದರ್ಭದಲ್ಲಿ ಭಾರತ ಹೇಗಿರಬೇಕು, ಹೇಗಿರಬೇಕು ನಮ್ಮ ಭಾರತದ ಕನಸು? ಪ್ರತಿಯೊಬ್ಬ ಪ್ರಜೆ ಸುಭಿಕ್ಷೆಯಾಗಿ ಜೀವನ ನಡೆಸ್ತಕ್ಕಂತಹ, ಪ್ರತಿಯೊಬ್ಬನು ಉದ್ಯೋಗಾವಕಾಶವನ್ನು ಹೊಂದಿ ಈ ದೇಶವನ್ನು ಕಟ್ತಕ್ಕಂಥ ಕೆಲಸ ಮಾಡಬೇಕು. ದುಡಿಯುವ ಕೈಗಳಿಗೆ ಇನ್ನೂ ಉದ್ಯೋಗ ಇಲ್ಲ, ಹಸಿದ ಹೊಟ್ಟೆಗಳಿಗೆ ಅನ್ನ ಇಲ್ಲ. ಭಾಳ ನೋವಾಗುತ್ತೆ, ನನಗೆ ಮಾತಾಡೋಕ್ಕೂ ಆಗಲ್ಲ. ಯಾವ ದಿಕ್ಕಿನತ್ತ ಸಾಕ್ತಾ ಇದೀವಿ ನಾವೆಲ್ಲ, ಯಾವ ದಿಕ್ಕಿನತ್ತ ಸಾಕ್ತಾ ಇದ್ದೀವಿ? 80 ವರ್ಷಗಳು ಸುದೀರ್ಘವಾಗಿ ಭಾರತ ಸ್ವತಂತ್ರಗೊಂಡ ಮೇಲೆ ಇಲ್ಲಿವರೆಗೂ ಬಟ್ಟೆ ಇಲ್ಲ, ಅನ್ನ ಇಲ್ಲ, ವಸತಿ ಇಲ್ಲ. ಎಂಥ ಒಂದು ದುಸ್ಥಿತಿ ಈ ದೇಶಕ್ಕೆ ಬಂದು ತಲುಪಿದೆ. 15 ವರ್ಷ ಕೊಟ್ವಲ್ರಿ, ಎಲ್ಲರೂ ಸೇರಿ 15 ವರ್ಷ ಕೊಟ್ವಲ್ಲ ಭಾರತದ ಕೈಯಲ್ಲಿ ನಾವು, ಭಾರತವನ್ನು ಅವ್ರ ಕೈಯಲ್ಲಿ. ಶೋಕಿ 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 ಜೀವನ ಅಲ್ವಾ? ಶೋಕಿ ಜೀವನ ಅಲ್ವಾ? ನೋವಾಗುತ್ತೆ ನನಗೆ, ಕಣ್ಣೀರು ಬರುತ್ತೆ, ನೋವಾಗುತ್ತೆ. ಈ ಸ್ವಾತಂತ್ರ್ಯ ಉತ್ಸವನ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಸಂತೋಷವಾಗಿರ್ಬೇಕು ನಾವು, ಆದರೆ ಕಣ್ಣೀರು ಹಾಕ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಜನ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ, ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ನಮ್ಮ ಜನಕ್ಕೆ ಸರಿಯಾಗಿ ಹೊಟ್ಟೆ ತುಂಬ ಊಟ ಇಲ್ಲ, ಉಡೋಕ್ಕೆ ಮೈ ತುಂಬ ಬಟ್ಟೆ ಇಲ್ಲ, ವಾಸಿಸೋಕೆ ಸರಿಯಾದ ಮನೆ ಇಲ್ಲ. ನೋವಾಗುತ್ತೆ ನನಗೆ, ಬಹಳ ಕಣ್ಣೀರು ಬರುತ್ತೆ. ಇವರು BJPಗರು ಏನು ಮಾಡಕ್ಕೆ ಹೊರಟಿದ್ದಾರೆ? ಈ ಕಣ್ಣೀರಿನ ಶಾಪ ಪ್ರತಿಯೊಬ್ಬ BJP ಕಾರ್ಯಕರ್ತರನ್ನ ಬಲಿ ತಗೊಳ್ಳದೆ ಬಿಡಲ್ಲ ನನ್ನ ಕಣ್ಣೀರಿನ ಶಾಪ. ನೊಂದ ನೊಂದ ಜನರಿಗೆ ಬದುಕನ್ನು ಕೊಡಬೇಕಾಗಿರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ನಾವು. ನೊಂದ ಜನರಿಗೋಸ್ಕರ ನಾವು ಬದುಕು ಕಟ್ಟಿಕೊಡ್ಬೇಕಾಗಿದೆ. ನೋವಾಗುತ್ತೆ. ಎಲ್ಲಿ ಐಷಾರಾಮಿ ಸೂಟು ಬೂಟು ಹಾಕೊಂಡಲ್ಲಿ ವಿದರ್ಭವಾಗಿ ಮೆರಿತಕ್ಕಂತಹ ಒಂದು ವೈಭೋಗದ ಜೀವನ ಮಾಡ್ಕೊಂಡು ಇವರೆಲ್ಲ ಶಾಸಕ ಮಿತ್ರರು, ಇವೆಲ್ಲ BJP ಕಾಂಗ್ರೆಸ್ನವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ವೈಭೋಗ ಜೀವನವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಜನ ನಮ್ಮ ಜನ ಸಾಯ್ತಾ ಇದ್ದಾರೆ ರೀ. ವೋಟಿಂಗ್ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ 500, 1000, 10,000 ಬಿತ್ತಿ ಓಟ್ಗಳನ್ನು ಪಡೆದು ಐಷಾರಾಮಿ ಬಂಗ್ಲೆಗಳನ್ನು ಕಟ್ಕೊಂಡು ಬೆಂಗಳೂರಿನಂಥ ನಗರದಲ್ಲಿ, ದೆಹಲಿ ಅಂತ ಒಂದು ರಾಜಧಾನಿಯ ನಗರದಲ್ಲಿ ಹೋಗಿ ಐಷಾರಾಮಿ ಜೀವನ ಮಾಡ್ತಾರೆ. ಆದರೆ ನನ್ನ ಜನ ಹೇಗೆ ಬದುಕಬೇಕು? ಇರೋದು ಎಷ್ಟು ದಿನ ರೀ ಬದುಕು, ಎಷ್ಟು ದಿನ ರೀ ಬದುಕು ಇದು? 40 ವರ್ಷ, 50 ವರ್ಷ, 60 ವರ್ಷ ಮನುಷ್ಯ ಬದುಕೋದು. ಯಾವ ಸಂದರ್ಭದಲ್ಲಾದರೂ ಮನುಷ್ಯನಿಗೆ ಯಾವ ಸಂದರ್ಭದಲ್ಲಿ ಸಾವು ಬಂದೊದಗುತ್ತೆ ಗೊತ್ತಿಲ್ಲ, ಯಾವ ಸಂದರ್ಭದಲ್ಲಿ ಸಾವು ಬಂದೊದಗುತ್ತೆ ಗೊತ್ತಿಲ್ಲ. ಬದುಕಿರುವಷ್ಟು ದಿನ ಆದರೂ ನೆಮ್ಮದಿ ಜೀವನ ಸಿಗಬೇಕಲ್ಲ ನಮ್ಮ ಭಾರತೀಯರಿಗೆ, ನಮ್ಮ ರಾಜ್ಯದ ಜನತೆಗೆ. ಎಲ್ಲಿ ಬೇಕಲ್ಲಿ ಕೊಲೆ, ದರೋಡೆ, ಸುಲಿಗೆ, ಅತ್ಯಾಚಾರ, ಸಣ್ಣ ಸಣ್ಣ ಪುಟಾಣಿಗಳ ಮೇಲೆ ಅತ್ಯಾಚಾರ, ಮಾನವೀಯ ಮೌಲ್ಯಗಳ ನಿಜವಾದ ಕುಸಿತ ಆಗಿದೆ. ರಾಜಕಾರಣಿಗಳು ಏನು ಮಾಡಕ್ಕೆ ಹೊರಟಿದ್ದಾರೆ, ಏನು ಮಾಡಕ್ಕೆ ಹೊರಟಿದ್ದಾರೆ ರಾಜಕಾರಣಿಗಳು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನಿನ್ನು ಜಾಸ್ತಿ ಹೊತ್ತು ಇದು ನೊಂದು ನಾನು ಲೈವ್ ಬಂದಿದ್ದೀನಿ. ಇದನ್ನು ದಯವಿಟ್ಟು ಹೆಚ್ಚು ಲೈವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಜನ ಜಾಗೃತಗೊಳ್ಳಬೇಕು. ಇನ್ನು ಮುಂದಾದರೂ ತೃತೀಯ ರಂಗ NAP party ಬಂದಿದೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಿದೆ. ನನ್ನಂಥ ಅನೇಕ ಪ್ರತಿಭಾನ್ವಿತ ನಾವೆಲ್ಲ ಬಡ ಪದವೀಧರರು, ದೇಶವನ್ನು ಕಟ್ಟಬೇಕು, ಈ ದೇಶವನ್ನು ಮುನ್ನಡೆಸಬೇಕು, ಬಡತನವನ್ನು ತೊಲಗಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆನ ಇಟ್ಕೊಂಡು ಬಂದಿದ್ದೀವಿ ರಾಜಕಾರಣಕ್ಕೆ. ಯಾವ ಆಸ್ತಿ ಅಂತಸ್ತು ಗಳಿಸೋಕ್ಕೆ ಅಲ್ಲ, ನಿಮ್ಮಿಂದ ಒಂದು ಹಿಡಿ ಮಣ್ಣು ಹಾಕ್ಸ್ಕೊಳ್ಳೋಕ್ಕೆ. ದೇಶದ ಜನತೆಯಿಂದ, ರಾಜ್ಯದ ಜನತೆಯಿಂದ ಒಂದು ಹಿಡಿ ಮಣ್ಣು, ಯಾರೂ ಕಷ್ಟಪಡೋದು ಬೇಡ ನಮಗೆ ಮಣ್ಣು ಮುಚ್ಚೋಕ್ಕೆ ಅಂತೇಳಿ ಎಲ್ಲರೂ ಬರೀ ಒಂದು 5 ಬೆರಳಿಗೆ ಎಷ್ಟು ಸಾಕಾಗುತ್ತೆ ಮಣ್ಣು ಅಷ್ಟೇ ಹಾಕಿದ್ರೆ ನಾವು ಮುಚ್ಚಿ ಹೋಗ್ತೀವಿ. ಅಂಥ ಒಂದು ಜೀವನವನ್ನು ಬದುಕಬೇಕು ಅಂತಕ್ಕಂಥದ್ದನ್ನು ನಾವು ಈ ಸಾಮಾಜಿಕವಾಗಿ ಬಂದಿದ್ದೀವಿ. ಅದಕ್ಕೆ ನಾನು ದಯವಿಟ್ಟು ಹೇಳಕ್ಕೆ ಹೋಗ್ತೀನಿ ಸಮಸ್ತ ಮಹಾಜನತೆಯಲ್ಲಿ, ಅವ್ರ ಮೂಲ ಇವ್ರ ಮೂಲ ಕೆದ್ಕೊಂಡು ರಾಜಕಾರಣ ಅವ್ರು ಮಾಡೋಕೆ ಮಾಡ್ಕೊಳ್ಳಿ. ಮತೀಯ ಭಾವನೆಗಳನ್ನು ಕೆರಳಿಸಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ ತಮ್ಮ ಬೇಳೆಗಳನ್ನು ಬೇಯಿಸ್ಕೊಂಡು ಒಂದು ಮಾತು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೆನ್ಪಿಟ್ಕೊಂಬಿಡಿ, BJP Congress ಎಲ್ಲ ಲೀಡ್ರ್ಗಳು, ನಿಮ್ಮ ಹೆಂಡತಿ ಮಕ್ಕಳಿಗೆ ಬಹಳ ದೊಡ್ಡ ಶಾಪ ತಟ್ಟುತ್ತೆ, ಹುಷಾರಾಗಿರಿ, ಹುಷಾರಾಗಿರಿ ನೀವೆಲ್ಲ. ಕಾಂಗ್ರೆಸ್ BJP ಎಲ್ಲ ಲೀಡ್ರ್ಗಳು ಹುಷಾರಾಗಿರಿ ನೀವು. ಏನು ಸಾವಿರಾರು ಕೋಟಿ ಆಸ್ತಿಯನ್ನು ಲೂಟಿ ಮಾಡಿ ಈ ದೇಶವನ್ನು ಬೊಕ್ಕಸವನ್ನು ಬರಿದಾಗಿಸಿ ಈ ದೇಶದ ಖಜಾನೆಯನ್ನು ಖಾಲಿ ಮಾಡಿ, ರಾಜ್ಯದ ಖಜಾನೆಯನ್ನು ಖಾಲಿ ಮಾಡಿ ನೀವೇನು ವೈಭವ ಪ್ರೇರಿತ ಜೀವನ ನಡೆಸ್ತಾ ಇದ್ದೀರಲ್ಲ, ಇದಕ್ಕೆ ಒಂದಿನ ಬ್ರೇಕ್ ಹಾಕ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತಭ್ಯುತ್ಥಾನಂ ಮಾಮ್ಯಂ ಸಂಭವಾಮಿ ಯುಗೆ ಯುಗೆ. ಶ್ರೀಕೃಷ್ಣ ಪರಮಾತ್ಮ ಈ ಕಲಿಯುಗದ ಕಲ್ಕಿಯಾಗಿ ನಿಮ್ಗಳೆಲ್ಲರಿಗೂ ಒಂದು ಪಾಠ ಕಲಿಸ್ಲಿಲ್ಲ ಅಂತಂದರೆ, ಮುಕ್ಕೋಟಿ ದೇವಾನು ದೇವತೆಗಳನ್ನು ಹೊಂದಿರತಕ್ಕಂಥ ಈ ಭರತ ಪುಣ್ಯಭೂಮಿ ಯಾವತ್ತಿಗೂ ಕೂಡ ಸನಾತನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾದ ಸನಾತನದ ಪರಂಪರೆಯಲ್ಲಿ ಈ ದೇಶ ಸಿಂಧು ಸರಸ್ವತಿಯ ನಾಗರಿಕತೆಯ ಆಧಾರದ ಮೇಲೆ, ಮಾನವೀಯ ಮೌಲ್ಯಗಳ ಆಧಾರದ ಮೇಲೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಹಿಡಿದುಕೊಂಡು ಮಹಾಮಾನವತವಾದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಸತ್ಯ, ಅಹಿಂಸೆ, ತ್ಯಾಗಗಳ ಮೂಲಕ ಏನು ಶಸ್ತ್ರಾಸ್ತ್ರಗಳನ್ನು ತ್ಯಾಗ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅಂತಹ ಮಹಾನ್ ವ್ಯಕ್ತಿಗಳ ಬಲಿದಾನ ಈ ದೇಶಕ್ಕಿದೆ. ಅದಕ್ಕೆ ದಯವಿಟ್ಟು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಾವು ಮಾಡ್ಕೊಂಡು ಕಾಪಾಡಿಕೊಂಡು ಮಹಾ ಜನತೆ ನಾವೆಲ್ಲ ಜನತಾ ನ್ಯಾಯಾಲಯದಲ್ಲಿ ಎರಡೂ ಪಕ್ಷಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪಾದರವಿಂದಗಳ ಹೆಡೆಮಣಿದು ಪ್ರಾರ್ಥಿಸಿಕೊಳ್ಳುತ್ತಾ, ದಯವಿಟ್ಟು ನನ್ನ ಸಮಸ್ತ ನಾಗರಿಕ ಬಂಧುಗಳಲ್ಲಿ, ಸಮಸ್ತ ಎಲ್ಲ ನನ್ನ ಕರ್ನಾಟಕ ಮತ್ತು ಭಾರತದ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ 2028ನೇ ಒಂದೇನಿದೆ ಕನಸನ್ನು ಕಟ್ಕೊಂಡು ಈಗ ಆಲ್ರೆಡಿ ಸಂಘಟನೆ ಸ್ಟಾರ್ಟ್ ಮಾಡಿದ್ದಾರೆ. ಅವನಿಗೆ ಬರೀ ರಾಜಕಾರಣಿಗಳನ್ನು ತೆಗಳೋದು, ಬರೀ ರಾಜಕಾರಣಿಗಳನ್ನು ತೆಗಳೋದು. ಅವ ಹಂಗೆ ಮಾಡ್ದ, ಅವ ಹಿಂಗೆ ಮಾಡ್ದ, ಅಕ್ಕಿ ಹಂಗೆ ಮಾಡಿದ್ಲು, ಈಕಿ ಹಿಂಗೆ ಮಾಡಿದ್ಲು, ಏಕವಚನದಲ್ಲಿ ಬೈದಾಡ್ಕೊಳ್ಳೋದು, ಮಾನವೀಯ ಮೌಲ್ಯಗಳನ್ನು ಮರ್ತು ಬಿಡೋದು. ಯಪ್ಪಾ, ಬೇಡ ರೀ, ಬೇಡ ರೀ. ಇದು ದಯವಿಟ್ಟು ಸಾಕು ಸಾಕು ಮಾಡಿ ಇಲ್ಲಿಗೆ. ನಮ್ಮ ದೇಶದ ಅಭಿವೃದ್ಧಿಯನ್ನು ಕಂಡುಕೊಳ್ಳಲು ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ. ದೇಶದ ಅಭಿವೃದ್ಧಿಗಾಗಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ. ಇಲ್ಲಿ ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಡೋಣ. ದಯವಿಟ್ಟು ನಾವು ಹಸಿದ ಹೊಟ್ಟೆಗಳಿಗಾಗಿ ಒಂದು ಮೀಸಲಿರ್ತಕ್ಕಂಥ ಬದುಕನ್ನು ಹಸನಾಗಿಸೋಣ ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಮಾಡಿಕೊಂಡು, ನನ್ನ ಸಮಸ್ತ ರಾಜ್ಯದ ಮಹಾಜನತೆಯಲ್ಲಿ, ದೇಶದ ಮಹಾಜನತೆಯಲ್ಲಿ ತಮ್ಮೆಲ್ಲರಿಗೂ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಸುಭಿಕ್ಷೆಯ ಜೀವನ ದೊರಕಲಿ ಅಂತಕ್ಕಂಥದ್ದನ್ನು ನಾನು ಕಳಕಳಿಯಿಂದ ಮನವಿ ಮಾಡಿಕೊಂಡು, ತಮ್ಮೆಲ್ಲರಿಗೂ ಒಳಿತಾಗಲಿ ಎಂದು ಹಾರೈಸುತ್ತಾ, ಮುಂಬರುವ ದಿನಗಳಲ್ಲಿ ತೃತೀಯ ರಂಗ ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ, ದೇಶದಲ್ಲಿ ತಲೆ ಎತ್ತಿ ನಿಂತಿದೆ. ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಬಾರಿ ಅಧಿಕಾರ ಕೊಡಿ. ಬಡತನ ದಾರಿದ್ರ್ಯವನ್ನು ತೊಲಗಿಸಲು ಒಂದಾಗಿ ಹೆಜ್ಜೆ ಹಾಕಿ ಅಂತಕ್ಕಂಥದ್ದನ್ನು ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಲೈವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.